Hello, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗ್ಬೋದು. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ನಮ್ಮ ಪಾರಿವಾಳಗಳು ಗುಡ್ ಮಾರ್ನಿಂಗ್ ಹೇಳಕ್ಕೆ ಬಂದಿದ್ವು. ಸೊ ಅವು ಕೂಡ ಅಷ್ಟೇ ಎಷ್ಟೊಂದು ಖುಷಿಯಾಗಿ ಮಾರ್ನಿಂಗ್ ಮಾರ್ನಿಂಗ್ ಮೋಡ ಥರ ಇತ್ತು. ಸೊ ಅದನ್ನ ಆಟ ಆಡ್ತಿದ್ವು. ಇಲ್ಲಿ ಅವೆಲ್ಲ ಸೇರ್ಬಾರ್ದು ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಕಿಟಕಿಗೆ ಒಂದು ಮೆಸ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ, ಯಾಕಂದ್ರೆ ಅವು ಗಲೀಜು ಮಾಡ್ತವೆ ಅನ್ನೋ ರೀಸನಿಂದ. ಬಟ್ ಅವು ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಅವು ಕೂಡ ಊಟ ಬೇಕಲ್ಲ, ಅದು ಕೂಡ ಮನುಷ್ಯರನ್ನ ಹುಡಿಕೊಂಡು ಬರ್ತವೆ, ಮನುಷ್ಯರು ಕೆಲಸನ ಹುಡ್ಕೊಂಡು ಹೋಗ್ತಾರೆ. ಎಲ್ಲರೂ ಹೇಳ್ತಾರಲ್ಲ ಕಾಯಕವೇ ಕೈಲಾಸ ಅಂತ, ಅದೇ ರೀತಿ. ಸೊ ಬನ್ನಿ, ಇವತ್ತಿನ ಪೂಜೆಯಿಂದಾನೇ ಬ್ಲಾಗ್ನು ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ನನಗೆ ಡೈಲಿ ಪೂಜೆ ಮಾಡೋದಂದ್ರೆ ಇಷ್ಟ, ಬಟ್ ನನಗೆ ಟೈಮ್ ಆಗಲ್ಲ. ಅಂದರೆ ಮಧ್ಯಾಹ್ನ ಆಗ್ಬಿಡುತ್ತೆ, ಅಷ್ಟೊತ್ತಲ್ಲಿ ಮಾಡೋದು ಇಷ್ಟ ಚೆನ್ನಾಗಿರಲ್ಲ, ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಮಾಡಲ್ಲ ಅಷ್ಟೇ. ಸೊ ಟೈಮ್ ಇದ್ದಾಗ ಡೆಫಿನೆಟಾಗಿ ಒಂದು ಪೂಜೆ ಮಾಡಿ ಒಂದು ದೀಪ ಹಚ್ಚಿ ಧೂಪ ಸ್ಮೆಲ್ ನೋಡ್ತಾ ಇದ್ರೆ ನನಗೆ ತುಂಬಾ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಎಲ್ಲರಿಗೂ ಅದು ಇಷ್ಟ ಇದ್ದೇ ಇರುತ್ತೆ. ಇವತ್ತು ಸಾವಂತಿಗೆ ಹೂವು ಮತ್ತು ರೋಸ್ ಹೂವನ ಇಟ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ತುಂಬ ಒಂಥರ ಎಷ್ಟು ಪೀಸಾಗಿ ಅನಿಸುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಮಾರ್ನಿಂಗ್ ಮಾರ್ನಿಂಗೆ ಪೂಜೆ ಮುಗಿಸ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಎಲ್ಲ ಕೆಲಸ ಮುಗೀತೇನೋ ಅನ್ನೋ ಥರ ಫೀಲ್ ಬರ್ತಾ ಇರುತ್ತೆ. ವಚ್ಚಿನ ಡ್ರಾಪ್ ಮಾಡಿ ಬಂದು ನಾನಿವಾಗ ಪೂಜೆ ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಇವಾಗ ಪೂಜೆನ ಶುರು ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ಪ್ರತಿ ಇದು ಈ Vlog ಎಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಬಂದ್ಬಿಟ್ಟು R C B match ಇತ್ತಲ್ಲ ಫೈನಲ್ಲು, ಅವಾಗ ನ ಶೂಟ್ ಮಾಡಿರೋವಂಥ Vlog. ನನಗೆ ಎಡಿಟ್ ಮಾಡೋಕ್ಕೆ ತುಂಬಾ ಟೈಮ್ ಇರಲಿಲ್ಲ, ಸೊ ಅದು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ವಾಯ್ಸ್ ಓವರ್ ಕೊಡಬೇಕು ಅಂತಂದರೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರಲೇಬೇಕು. ಸೊ ಅದರಿಂದ ನಾನು ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. It's very sorry. So ಲೈಫಲ್ಲಿ ಯಾರಿಗೆ ಯಾರು ಹೀರೋನೂ ಆಗಲ್ಲ, ಅಪ್ಪ ಅಮ್ಮ ಬಿಟ್ಟರೆ ನಮಗೆ ಜೀವನದಲ್ಲಿ ಯಾರೂ ಕೂಡ ಹೀರೋ ಆಗಲ್ಲ. ಯಾಕಂದರೆ ನಾವು ಹುಟ್ಟಿದಾಗಿಂದ ಅವರು ನಮ್ಮನ್ನು ಎಷ್ಟೊಂದು ಕಷ್ಟಪಟ್ಟು ಅವ್ರ ಕನಸುಗಳನ್ನೆಲ್ಲ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ ನಮ್ಮನ್ನು ಬೆಳೆಸಿರ್ತಾರೆ. ನಾವು ಯಾರಿಗೋಸ್ಕರನೋ ಹೋಗಿ ಒಂದು ಪ್ರಾಣನ ಕಳ್ಕೊಳ್ಳೋದು ಅಂತಂದರೆ ನಿಜವಾಗ್ಲೂ ಈ ಥರ ಆಗುತ್ತೆ ಅಂದರೆ ಒಬ್ಬರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ R C B ಆಗಿತ್ತಲ್ಲ, ಅಂದರೆ ವಿನ್ನಿಂಗ್ ಸೆಲೆಬ್ರೇಷನ್ ಎಲ್ಲ ಆಗಿರೋ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಯಾರೂ ಕೂಡ ಅಷ್ಟೇ, ನಿಮ್ಮ ಅಪ್ಪ ಅಮ್ಮನಿಗೆ ಬಿಟ್ಟು ಒಂದು ಪ್ರಾಣ ಕೊಡಬೇಕು ಅಂತ ಇದ್ದರೆ ನೀವು ಅಪ್ಪ ಅಮ್ಮನಿಗೆ ಬಿಟ್ಟು ಇನ್ಯಾರಿಗೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಕೊಡೋ ಅಧಿಕಾರ ನಿಮಗೂ ಕೂಡ ಇಲ್ಲ. ಸೊ ಹೋಗೋಗಿ ಈಸಿಯಾಗಿ ಯಾಕೆ ಪ್ರಾಣನ ಕಳ್ಕೊಬೇಕಲ್ವಾ? ಸೆಲೆಬ್ರೇಷನ್ ಅನ್ನೋದು ನಮ್ಮ ಪ್ರೇಮ, ಭಾಷಾ ಪ್ರೇಮ ಅನ್ನೋದು ನಮ್ಮ ಮನಸ್ಸಲ್ಲಿದ್ದರೆ ಸಾಕಾಗುತ್ತೆ. ತುಂಬಾ ಬೇಜಾರಾಯಿತು ಅದನ್ನು ಕೇಳಿ ನಿಜವಾಗ್ಲೂ. ಅದು ಅವತ್ತು ನೈಟ್ ಫುಲ್ ಸೆಲೆಬ್ರೇಷನ್ ಮಾಡಿ ಅವತ್ತು ಮಧ್ಯಾಹ್ನದಷ್ಟರಲ್ಲಿ ಆ ಹ್ಯಾಪಿನೆಸ್ಸು ಉಳಿಲಿಲ್ಲ ಅಂತಂದರೆ ಏನು ಮಾಡೋಕ್ಕಾಗುತ್ತೆ? ಸೊ ಯಾರ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಾವು ಹುಷಾರಾಗಿರಬೇಕು. ಸೊ ಈ Vlog ಎಡಿಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಪೋಸ್ಟ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಸೊ ಓಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇದು ಮಧ್ಯಾಹ್ನಕ್ಕೆ ಇನ್ನೇನು ಮಚ್ಚು ಬರೋ ಟೈಮ್ ಆಯಿತು. ಪೂಜೆ ಎಲ್ಲ ಮುಗಿಸಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ನಾನಿವಾಗ ಎಣ್ಣೆ ಬದನೆಕಾಯಿ, మా ಓನರ್ ಅವರು ಸ್ವಲ್ಪ ಬದನೆಕಾಯಿ, ವೈಟ್ ಬದನೆಕಾಯಿ ನಂಗೆ ತುಂಬಾ ಇಷ್ಟ, ಅದನ್ನು ಎರಡು ಕೊಟ್ಟಿದ್ರು. ಅದರಲ್ಲೂ ಅರ್ಧ ಹೋಗ್ಬಿಟ್ಟಿತ್ತು. ಸೊ ಅದನ್ನು ಹಾಕ್ಬಿಟ್ಟು ಎಣ್ಣೆ ಬದನೆಕಾಯಿ ಥರ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಇತ್ತೀಚೆಗೆ ಸಾಂಬಾರು ಈರುಳ್ಳಿನ ಬಳಸ್ತಾ ಇದ್ದೀನಿ. ಸಾಂಬಾರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಜೀರಿಗೆ. ಇದು ಬ್ಲ್ಯಾಕ್ ಎಳ್ಳು, ವೈಟ್ ಎಳ್ಳು ಇತ್ತು, ನಾನು ನೋಡೋಣ ಬ್ಲ್ಯಾಕ್ ಕಲರ್ ಎಳ್ಳನ್ನ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇದೆಲ್ಲ ಸಿದೋಗ್ಬಾರ್ದು, ಮೀಡಿಯಂ ಫ್ಲೇಮಲ್ಲಿ ನೀಟಾಗಿ ಫ್ರೈ ಆದರೆ ಸಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಹುಣಸೆ ಹಣ್ಣು, ನಿಮ್ಗೆ ಎಷ್ಟು ಹುಳಿ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ, ಒಂಥರ ಮೀನು ಸಾರು ತಿಂದಂಗೆ ಆಗ್ತಾ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಶುಂಠಿ ಸ್ವಲ್ಪ ಒಂದು ಎರಡು ಪೀಸಷ್ಟು ಹಾಕ್ಕೊಂಡೆ. ಒಂದು ಚಿಕ್ಕ ಕಪ್ಪಷ್ಟು ಇದು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಆಗಿದೆ. ಕೊಬ್ಬರಿನ ಕಾಯಿ ತುರಿನ ಹಾಕೊಂಡೆ, ಕೊಬ್ಬರಿ ಅಲ್ಲ ಕಾಯಿ ತುರಿ, ಕೊಬ್ಬರಿನೂ ಹಾಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ಮಸಾಲೆಯಲ್ಲಿ ಅರಿಶಿನ ಪೌಡರು, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಬೇಕು ಅಂದರೆ ನೀವು ಸೇರಿಸ್ಕೊಳ್ಬೋದು. ನಾನೇನು ಸೇರಿಸಿಲ್ಲ, ಯಾಕಂದರೆ ಚಕ್ಕೆ ಲವಂಗ ಆಲ್ರೆಡಿ ಹಾಕಿದ್ನಲ್ಲ ಅದಕ್ಕೆ. ಇದನ್ನು ನುಣ್ಣಗ ಮಿಕ್ಸಿ ಮಾಡಿಕೊಂಡ್ರೆ ನಮ್ಮ ಮಸಾಲೆ ರೆಡಿ ಆಗುತ್ತೆ. ಈಗ ಸಿಂಪಲ್ ಆಗಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಇವಾಗ ಒಂದು ಮೆಣಸಿನ್ಕಾಯಿ ಹಾಕೋಬೇಕು. ಇದು ಬ್ಯಾಡಗಿ ಮೆಣಸಿನ್ಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಬರೀ ಒಂದು ಮೆಣಸಿನ್ಕಾಯಿ ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕೊಳ್ಳೇಬೇಕು, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಈಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಇದನ್ನ ಚಿಕ್ಕದಾಗಿ ಕಟ್ಕೊಂಡ್ ಕಟ್ ಮಾಡ್ಕೋಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ದೊಡ್ಡದಾಗಿ ಬಾಯಿಗೆ ಸಿಗೋ ಥರ ಕಟ್ ಮಾಡ್ಕೊಂಡ್ರೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಇವಾಗ ಸ್ವಲ್ಪ ಟೊಮೊಟೊ, ಅರ್ಧ ಟೊಮೊಟೊ ರುಬ್ಬಕ್ಕೆ ಹಾಕಿದ್ನಲ್ಲ, ಅರ್ಧ ಟೊಮೊಟೊನ ಎತ್ತಿಟ್ಕೊತೀನಿ. ಪ್ರತಿ ಸತಿನೂ ಅಷ್ಟೇ ನಾನು ಸಾರು ಮಾಡಬೇಕಾದ್ರೆ ಇದೇ ಸಿಂಪಲ್ ಟಿಪ್ಸ್ನ ಫಾಲೋ ಮಾಡ್ತಾ ಇರ್ತೀನಿ. ಸೊ ಈ ಟೊಮೊಟೊನು ಹಾಕ್ಕೊಂಡು ಟೊಮೊಟೊ ಮತ್ತು ಬದನೆಕಾಯಿ ಎರಡೂ ಕೂಡ ಸಾಫ್ಟ್ ಆಗೋವರೆಗೂ, ಸಾಫ್ಟ್ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಎಣ್ಣೆ ಬದನೆಕಾಯಿ ಸಾರನ್ನ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೇನಾದರೂ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ನನಗೆ ಒಂದು ಸತಿ ಕಮೆಂಟ್ಸಲ್ಲಿ ಶೇರ್ ಮಾಡಿ, ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನೀವು ಕೊಡೋ ಒಂದು ಕಮೆಂಟು, ಒಂದು ಲೈಕಿಂದ ನನಗೆ ಒಂಥರ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಒಂಥರ ಮೋಟಿವೇಶನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಮರಿದೇ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ, ಓಕೆನಾ? ನೆಕ್ಸ್ಟ್ ಇಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಸೊ ಆ ಮಸಾಲೆನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ಮೇಲೆ ಇದಕ್ಕೆ ಹಾಕ್ಬಿಟ್ಟು ನೀಟಾಗಿ ಹಸಿ ಸ್ಮೆಲ್ ಹೋಗಬೇಕು ಅಂತ ಏನಿಲ್ಲ, ಯಾಕಂದರೆ ನಾವು ಆಲ್ರೆಡಿ ಫ್ರೈ ಮಾಡಿ ರುಬ್ಬಿರೋದ್ರಿಂದ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕಾಗುತ್ತೆ.
ಸ್ವಲ್ಪ ಸಾಲ್ಟು, ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂಚೂರು ಎಣ್ಣೆ ತೇಲ್ ಬರೋ ಟೈಮಲ್ಲಿ ನಾವಿವಾಗ ನಿಮ್ ನಿಮಗೆ ನೀರು ಯಾವ ರೀತಿ ಬೇಕು ಆ ರೀತಿ ಹಾಕ್ಕೊಂಡ್ರೆ ಕನ್ಸಿಸ್ಟೆನ್ಸಿ. ಇದನ್ನು ರೈಸ್ ಜೊತೆಗೆ ಮಾಡ್ಬೋದು, ತಿನ್ಬೋದು, ಬಿರಿಯಾನಿ ಜೊತೆಗೂ ತಿಂತಾರೆ, ಜೀರಾ ರೈಸ್ ಜೊತೆ ತಿಂತಾರೆ, ಗೀ ರೈಸ್ ಜೊತೆ ತಿಂತಾರೆ. ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ರೆಸಿಪಿ ಮಾತ್ರ. ಎಲ್ಲ ಚಪಾತಿ, ರೊಟ್ಟಿ, ಮುದ್ದೆ, ಅಪ್ಪ ಎವರ್ ಗ್ರೀನ್ ಅಂದರೆ ಆಲ್ ಇನ್ ಒನ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಎಲ್ಲದಕ್ಕೂ ಕೂಡ ಸೆಟ್ ಆಗುತ್ತೆ. ಸೊ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ನನಗೆ ತಿಕ್ಕಾಗಿದ್ರೆ ಸ್ವಲ್ಪ ಇಷ್ಟ. ಚಪಾತಿ ಜೊತೆಗೂ ತಿನ್ಬೋದು, ರೈಸ್ ಜೊತೆಗೂ ಚೆನ್ನಾಗಿರುತ್ತೆ, ತುಂಬ ಎಲ್ಲದರಲ್ಲೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆ ಚೆನ್ನಾಗಿರಲ್ಲ ಅನ್ನೋ ಥರ ಏನೂ ಇರಲ್ಲ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಸೊ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ನಮ್ಮ ಎಣ್ಣೆ ಬದನೆಕಾಯಿ ಸಾರಂತೂ ರೆಡಿ ಆಗ್ತಾ ಇರುತ್ತೆ. ಸೊ ನನ್ನ ರೈಸ್ ಕೂಡ ರೈಸ್ ಕುಕ್ಕರ್ಗೆ ಇಟ್ಬಿಟ್ಟಿದ್ದೀನಿ. ಹೊಚ್ಚು ಬಂದಮೇಲೆ ಇನ್ನೇನಿಲ್ಲ, ಊಟ ಮಾಡಿಸೋದು ಅಷ್ಟೇ. ಸೊ ಇವತ್ತಿನ ರೆಸಿಪಿ ಬಂದು ಎಣ್ಣೆ ಬದನೆಕಾಯಿ. ಎರಡೇ ಎರಡು ಬದನೆಕಾಯಲ್ಲಿ ಒಂದೇ ಒಂದು ಡೇ ಫುಲ್ ಊಟ ಮುಗೀತು ಅಂತಲೇ ಹೇಳ್ಬೋದು. ಇದೊಂದು ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡ್ರೆ ನಮಗೊಂಥರ ಹೊಂದ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಅಂದರೆ ಸ್ವಲ್ಪ ಕಲಿಸ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಬೆರ್ ಬೆರ್ತ್ಕೊಳ್ಳುತ್ತೆ, ಅಂದರೆ ಮಿಕ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೆ ಬೇಗ ಖಾಲಿ ಆಗುತ್ತೆ ಸಾರು. ನೀವು ಸ್ವಲ್ಪ ಸಾಲ್ಟ್ ಕಮ್ಮಿ ಅಂತ ಅನ್ನಿಸ್ತು, ಸೊ ಅದಕ್ಕೆ ಇವಾಗ ಸಾಲ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ವಚ್ಚುನ ಕರ್ಕೊಂಬರೋಕೆ ಇನ್ನೂ ತುಂಬ ಟೈಮ್ ಇತ್ತು. ಸೊ ಇದಾದಮೇಲೆ ನೆಕ್ಸ್ಟು ಆಮೇಲೆ ಶೂಟ್ ಮಾಡಿಲ್ಲ. So twelve eleven forty five time ಆಗ್ತಿತ್ತು. ವಚ್ಚು ಈಗ ಮ್ಯಾಚ್ ನೋಡ್ತಾ ಇದ್ದಾಳೆ, ನೋಡ್ಬೋದು. ನೈನ್ ತರ್ಟಿ ನೈನ್ ತರ್ಟಿ ಆಗಿದೆ, ಲೆವೆನ್ ಫಾರ್ಟಿ ಫೈವ್ ಅಲ್ಲ, ಲೆವೆನ್ ಫಾರ್ಟಿ ಫೈವ್ವರೆಗೂ ಮ್ಯಾಚ್ ಮುಗಿಯೋವರೆಗೂ ನೋಡ್ತಾ ಇದ್ದೀವಿ. ಜಸ್ಟ್ ಈಗ ಫ್ರೆಶ್ ಅಪ್ ಆಗಿ ಬಂದು ತಲೆ ಸ್ನಾನ ಮಾಡೋಕ್ಕೆ ಮಾರ್ನಿಂಗ್ ಟೈಮಲ್ಲಿ ಅವಳಿಗೆ ಆಗೋದೇ ಇಲ್ಲ. ಸೊ ಅದಕ್ಕೆ ಈವ್ನಿಂಗೇ ಮಾಡಿಬಿಡ್ತಾಳೆ, ವೀಕ್ಲಿ ಟೂ ಟೈಮ್ಸು. ಸೊ ಇವಾಗ ಫ್ರೆಶ್ ಆಗಿರುತ್ತೋ, ಅದಕ್ಕೆ ರೆಡ್ ರೆಡ್ ಹಾಕಿದ್ದಾಳೆ ನೋಡಿ ವಚ್ಚು. ಸೊ ಯಾರಿಗಾದ್ರೂ
ಪ್ರತಿಯೊಬ್ಬರೂ ಅಷ್ಟೇ ಆಟನ ಆಟ ಥರ ನೋಡಬೇಕು, ಯಾವುದೇ ಪರ್ಸ್ನಲ್ ಆಗಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಅವರು ಗೇಮ್ನ ಆಡಿದ್ದಾರೆ, ನಮ್ಮ ಬೆಂಗಳೂರಿಗೋಸ್ಕರ ಕಪ್ನ ತೊಗೊಂಬಂದಿದ್ದಾರೆ. ಸೊ ನೀವು ಒಂದು ದಿ ಒಂದು ಸತಿ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿ. ಅವರು ನಿಮ್ಮ ಇಷ್ಟು ದೊಡ್ಡದಾಗಿ ಬೆಳೆಸಿ ಒಂದು ಜೀವ ಕಳ್ಕೊಂಡಿದ್ದೀರಾ ಅಂತಂದರೆ ಅವ್ರು ಎಷ್ಟು ಬೇಜಾರು ಮಾಡ್ಕೋಬೇಡ. ಸೊ ಅವ್ರಿಗೋಸ್ಕರ ಬದುಕಿ ಬದುಕಿ ಅವ್ರ ಜೀವನದಲ್ಲಿ ಅವ್ರನ್ನ ಖುಷಿ ಪಡಿಸಿ. ಅವ್ರು ಯಾವತ್ತೂ ನೀವನ್ನ ಈ ಥರ ಆಗೋದನ್ನು ನೋಡೋದಕ್ಕೆ ಇಷ್ಟಪಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಇಷ್ಟಪಟ್ಟು ಬದುಕ್ತಿದ್ದಾರೆ ಅಂದರೆ ಸುಮ್ಮನೆ ಬದುಕ್ತಿರ್ತಾರೆ ಅಷ್ಟೇ. ಪ್ಲೀಸ್ ಏನಾದರೂ ತಪ್ಪಿದ್ರೆ ಕ್ಷಮಿಸಿ. Thank you so much for watching.